ITMS ವ್ಯವಸ್ಥೆ ಜಾರಿಗೆ ಇದ್ದರೂ ಬಾಗಲಕೋಟೆಯಲ್ಲಿ ವಾಹನಗಳ ನಂಬರ್ ಪ್ಲೇಟ್ಗಳನ್ನು ಮುಚ್ಚಿ ಅಥವಾ ಮುರಿದು ತಿರುಗುತ್ತಿದ್ದ ವಾಹನ ಸವಾರರಿಗೆ SP Siddharth Goyal ಖಡಕ್ ಎಚ್ಚರಿಕೆ ಕೊಟ್ಟ ಬೆನ್ನಲ್ಲೇ ಬಾಗಲಕೋಟೆಯ ಪೊಲೀಸ್ ಸಿಬ್ಬಂದಿ ಫುಲ್ ಅಲರ್ಟ್ ಆಗಿದ್ದಾರೆ. ಹೌದು ವೀಕ್ಷಕರೇ, ಎಐ ಕ್ಯಾಮೆರಾಗಳ ಕಣ್ಣು ತಪ್ಪಿಸಲು ಬೈಕ್ ಸವಾರರು ತಮ್ಮ ವಾಹನದ ನಂಬರ್ ಪ್ಲೇಟ್ಗಳ ಸಂಖ್ಯೆಗಳನ್ನು ಮುರಿದು ಓಡಾಡುತ್ತಿದ್ದಾರೆ. ಬಾಗಲಕೋಟೆಯ ಪ್ರಮುಖ ಸ್ಥಳಗಳಲ್ಲಿ ಇಂದು ಪೊಲೀಸರು ಈ ರೀತಿಯ ಶಂಕಿತ ವಾಹನಗಳನ್ನು ಹಿಡಿದು ದಂಡ ಹಾಕಿ ಎಚ್ಚರಿಕೆ ಕೊಡುವ ಕಾರ್ಯ ಮಾಡ್ತಿದ್ದಾರೆ. ವಾಹನಗಳನ್ನು ತಡೆದು ಪರಿಶೀಲಿಸಿದ ಪೊಲೀಸರಿಗೆ ಸಮಜಾಯಿಷಿ ಹೇಳುವ, ವಿನಂತಿ ಮಾಡಿಕೊಳ್ಳುವ ಕಾರ್ಯವು ವಾಹನ ಸವಾರರಿಂದ ನಡೆಯಿತು. ಕಳ್ಳತನ, ಕೊಲೆ, ಅತ್ಯಾಚಾರದಂತಹ ಪ್ರಕರಣಗಳನ್ನು ಶೀಘ್ರವಾಗಿ ಭೇದಿಸಲು ಪೊಲೀಸರಿಗೆ ITMS ವ್ಯವಸ್ಥೆ ನೆರವಾಗಿದೆ. ಗದ್ದನಕೇರಿಯಿಂದ ಸಂಗಮ್ ಕ್ರಾಸ್ವರೆಗೂ ಕ್ಯಾಮೆರಾಗಳ ಹದ್ದಿನ ಕಣ್ಣುಗಳು ಸುತ್ತುವರೆದಿದ್ದು ಅಪರಾಧ ಪ್ರಕರಣಗಳು ಗಣನೀಯವಾಗಿ ಇಳಿಕೆಯಾಗಿವೆ. ಮುಖ್ಯ ಕ್ರಾಸ್ಗಳನ್ನೇ ಬಿಟ್ಟು ಸಂಧಿ ಗುಂದಿಗಳಲ್ಲಿ ಪ್ರಯಾಣ ಮಾಡುತ್ತಿರುವ ನುಸುಳುಕೋರರು ಅಮಾಯಕ ಜನರ, ಮಕ್ಕಳ ಜೀವಕ್ಕೆ ಕುತ್ತು ತರುತ್ತಿದ್ದು ಪೊಲೀಸ್ ವ್ಯವಸ್ಥೆಯ ಕಣ್ಣು ತಪ್ಪಿಸಿ ಅಡ್ಡಾಡುತ್ತಿರುವುದು ಅಲ್ಲಲ್ಲಿ ಕಾಣುತ್ತಿದ್ದು ಇದಕ್ಕೂ ಪೊಲೀಸರು ಕಡಿವಾಣ ಹಾಕಬೇಕಾಗಿದೆ. Praveen Hadpad, K M M Kannada news, Bagalkote.